ನಮಸ್ತೆ, Nishita Aduge Manege ಸ್ವಾಗತ. ಇವತ್ತು ಜೋಳದ ಹಿಟ್ಟಿನ ಅಂಬ್ಲಿ ಹೇಗೆ ಮಾಡೋದು ಅಂತಂದೇಳಿ ಹೇಳ್ಕೊಡ್ತೀನಿ. ಜೋಳದ ಹಿಟ್ಟಿನ ಅಂಬ್ಲಿ ಮಾಡೋಕ್ಕೆ ಮೂರು ಸ್ಪೂನ್ ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ, ತಣ್ಣೀರು ತೊಗೊಂಡಿದ್ದೀನಿ ಒಂದು ಗ್ಲಾಸ್ ನೀರು. ಇವಾಗ ನಾನು ಒಂದು ಗ್ಲಾಸ್ ತಣ್ಣೀರನ್ನು ಕಾಸ್ಕೊಳ್ತೀನಿ, ಬಿಸಿ ಮಾಡ್ಕೊಳ್ತೀನಿ. ಬಿಸಿ ಮಾಡ್ಕೊಂಡ ನಂತರ ನಾನು ಈ ಕಡೆ ನಾನು ಮೂರು ಸ್ಪೂನ್ ಜೋಳದ ಹಿಟ್ಟು ತೊಗೊಂಡಿದ್ದೀನಲ್ವ, ಆ ಮೂರು ಸ್ಪೂನ್ ಜೋಳದ ಹಿಟ್ಟಿಗೆ ತಣ್ಣೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಗಂಟು ಹಾಕ್ದಾಗೆ ಕಲಿಸ್ಕೊಳ್ಬೇಕು. ಗಂಟು ಹಾಕ್ಬಿಟ್ರೆ ತಿನ್ನೋಕ್ಕೆ ಸರಿ ಹೋಗಲ್ಲ. ಅದಕ್ಕೆ ಫಸ್ಟ್ ತಣ್ಣೀರಲ್ಲಿ ನಾನು ಕಲಿಸ್ಕೊಳ್ತೀನಿ. ತಣ್ಣೀರಲ್ಲಿ ಕಲ್ಸ್ಕೊಂಡು ಆದಮೇಲೆ ಬಿಸಿನೀರು ಏನು ಕಾಸಿರ್ತೀವಲ್ವ ಅದಕ್ಕೆ ಹಾಕ್ಕೊಳ್ತೀನಿ. ಡೈರೆಕ್ಟಾಗಿ ಹಿಟ್ಟು ಹಾಕೋದ್ರಿಂದ ಗಂಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಫಸ್ಟು ತಣ್ಣೀರಲ್ಲಿ ಕಲಿಸ್ಕೊಂಡ್ಬಿಟ್ಟು ಆಮೇಲೆ ಹಾಕ್ತೀನಿ. ಇದು ನೀರು ಯಾಕೆ ತಗೊಂಡೆ ಅಂತಂದರೆ ಪಾಪುಗೆ ಬಿಸಿನೀರೇ ಕುಡಿಸೋದ್ರಿಂದ ಪಾಪುಗೆ ಸ್ವಲ್ಪ ಬಿಸಿನೀರು ತಗೊಂಡ್ಬಿಟ್ಟು ಅದೇ ನೀರಲ್ಲಿ ನಾನು ಅಂಬ್ಲಿನ ಮಾಡ್ತೀನಿ. ಇವಾಗ ಸ್ವಲ್ಪ ನೀರು ಬಿಟ್ಟೆ ಅಲ್ವಾ, ಒಂದು ಗ್ಲಾಸ್ ನೀರು ತಗೊಂಡು ಮುಕ್ಕಾಲು ಗ್ಲಾಸ್ ಆದಷ್ಟು ಅಂಬ್ಲಿಗೆ ನೀರು ಬಿಟ್ಟಿದ್ದೀನಿ. ಆ ಮುಕ್ಕಾಲು ಗ್ಲಾಸ್ ಬಿಸಿನೀರಿಗೆ ಇವಾಗ ಏನು ಕಲ್ಸ್ಕೊಂಡಿದ್ದೀನಿ ಅಲ್ವಾ ಜೋಳದ ಹಿಟ್ಟು, ಆ ಜೋಳದ ಹಿಟ್ಟನ್ನ ಹಾಕ್ಕೊಂಡ್ಬಿಟ್ಟು ಇವಾಗ ಐದು ನಿಮಿಷ, ಮಿನಿಮಮ್ ಐದು ನಿಮಿಷನಾದರೂ ಈ ಅಂಬ್ಲಿನ ಕೈ ಆಡ್ಕೊಳ್ಬೇಕು. ಚೆನ್ನಾಗಿ ಕುದ್ರೆ ಟೇಸ್ಟಿ ಆಗಿರುತ್ತೆ, ಚೆನ್ನಾಗಿ ಕೂಡ ಆಗಿರುತ್ತೆ. ಜೋಳದ ಹಿಟ್ಟಾಗಿರೋದ್ರಿಂದ ಪಾಪುಗೆ ಹೊಟ್ಟೆ ಕೆಡಬಾರ್ದು ಅನ್ನೋದಕ್ಕೋಸ್ಕರ ಮಿನಿಮಮ್ ಒಂದು ಐದು ನಿಮಿಷನಾದರೂ ಇದನ್ನು ಕೈ ಆಡ್ಕೊಳ್ಬೇಕು. ಯಾವಾಗಲೂ ರಾಗಿ ಸರಿ ಪ್ಯೂರಿಗಳು ರೈಸ್ ಎಲ್ಲ ಕೊಡ್ತಿರ್ತೀವಲ್ವ, ಅದ್ರ ಜೊತೆ ಇದನ್ನೂ ಒಂದೇ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಸೆವೆನ್ ಮಂತ್ ಬೇಬಿಗೆ ನಾನು ಮಾಡ್ತಾ ಇರೋದು ಈ ಫುಡ್ಡು. ನಾನು ಸೆವೆನ್ ನಮ್ಮ ನಾನು ನಮ್ಮ ಬೇಬಿನೂ ಸೆವೆನ್ ಮಂತ್ ಇದೆ. ಆ ಬೇಬಿಗೆ ಇದು ಯಾವಾಗಲಾದರೂ ಕೊಡ್ತೀನಿ, ತುಂಬ ಇಷ್ಟಪಟ್ಟು ತಿಂತಾನೆ. ಈ ರಾಗಿ ಸರಿ ಇವಾಗ ಮಳೆಗಾಲ ಅಲ್ವಾ, ಅದು ಸ್ವಲ್ಪ ಶೀತ ಆಗುತ್ತೆ ಅನ್ನೋದಕ್ಕೋಸ್ಕರ ಇದನ್ನು ನೈಟ್ ಹೊತ್ತು ನಾನು ಕೊಡ್ತೀನಿ. ಬೆಳಗ್ಗೆ ಯಾವುದಾದ್ರೂ ರಾಗಿ ಸರಿ ಅಥವಾ ಪ್ಯೂರಿಗಳನ್ನು ಕೊಡ್ತೀನಿ. ರಾತ್ರಿ ಯಾವಾಗಲಾದರೂ ಇದನ್ನು ಇದನ್ನು ಮಾಡಿ ಜೋಳದ ಅಂಬ್ಲಿ ಮಾಡಿ ಕೊಡ್ತೀನಿ. ಜೋಳದ ಅಂಬ್ಲಿ ತುಂಬ ಹೆಲ್ದಿಯಾಗಿರುತ್ತೆ, ಹೊಟ್ಟೆ ಕೂಡ ಕೆಡೋದಿಲ್ಲ, ಟೇಸ್ಟಿ ಕೂಡ ಆಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ನೋಡಿ, ಐದು ನಿಮಿಷ ಕುದ್ದಾದ್ಮೇಲೆ ಈ ಥರ ಗುಳ್ಳೆ ಗುಳ್ಳೆ ಬಂದಿದೆ ಅಲ್ವಾ, ಬಿಟ್ಟು ಬಿಡದ ಹಾಗೆ ಇದನ್ನು ಕಲ್ಸ್ಕೊತಾ ಇದ್ದರೆ ನೋಡಿ ಗಂಟು ಕೂಡ ಆಗಲ್ಲ, ಚೆನ್ನಾಗಿ ಕೂಡ ಇರುತ್ತೆ. ಈ ಥರ ಗುಳ್ಳೆ ಗುಳ್ಳೆ ಬಂದಾದಮೇಲೆ ಇದು ಡ್ರಾಪರ್ ಬರುತ್ತಲ್ವ, ಈ ಡ್ರಾಪರಲ್ಲಾದರೂ ಆ ಊಬಿ ಊಬಿ ತಿನ್ನಿಸ್ಬೇಕನ್ ಊಬಿ ಊಬಿ ತಿನ್ನಿಸ್ಬೇಕು. ಇಲ್ಲಾಂದರೆ ಸ್ಪೂನ್ ಇರುತ್ತಲ್ವ, ಸ್ಪೂನಲ್ಲಾದರೂ ಮಗುಗೆ ತಿನ್ನಿಸಿ. ಮಗು ಯಾವ್ದು ಇಷ್ಟಪಟ್ಟು ತಿನ್ನುತ್ತೋ ಅದರಲ್ಲಿ ತಿನ್ನಿಸಿ. ನಾನು ಮೊದಲಿಗೆ ನಮ್ಮ ಪಾಪು ಸಿಕ್ಸ್ ಮಂತ್ ಬೇಬಿ ತಿಂತಿರಲಿಲ್ಲ, ಏನೇ ತಿಂದರೂ ಏನೇ ತಿಂದರೂ ಸೈಜ್ ತಡ್ಕೊತಿರ್ಲಿಲ್ಲ. ಅದಕ್ಕೋಸ್ಕರ ಡ್ರಾಪರಲ್ಲಿ ಹಾಕಿ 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 ಟ್ರೈ ಮಾಡಿದೆ. ಆವಾಗಲಿಂದ ಅದೇನೋ ಇಷ್ಟಪಟ್ಟು ಸ್ವಲ್ಪ ಕ್ಯೂರಿಯಾಸಿಟಿಗೋಸ್ಕರನಾದರೂ ಅದನ್ನು ಸ್ಟಾರ್ಟ್ ಮಾಡಿದೆ. ಆವಾಗಲಿಂದ ತಿನ್ನೋಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಡ್ರಾಪರ್ ಬಿಟ್ಟು ಸ್ಪೂನಲ್ಲಿ ತಿನ್ನಿಸ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ನೀವು ಕೂಡ ಹಾಗೆ ಟ್ರೈ ಮಾಡಿ ನೋಡಿ.
ಡ್ರಾಪರಲ್ಲಾದರೆ ಡ್ರಾಪರಲ್ಲಿ ತಿನ್ನಿಸಿ, ಸ್ಪೂನಲ್ಲಾದರೆ ಸ್ಪೂನಲ್ಲಿ ತಿನ್ನಿಸಿ. ನೋಡಿ, ಈ ಪ್ರಮಾಣದಲ್ಲಿ ರಾಗಿ ಅಂಬಲಿ ಇದ್ದರೆ ಸರಿ ಹೋಗುತ್ತೆ. ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಒಂದೆರಡು ನಿಮಿಷ ಬೇಯಿಸ್ಕೊಳ್ತೀನಿ. ಇದಕ್ಕೆ ಉಪ್ಪು ಹಾಕೋದಿಲ್ಲ, ಬೇಕು ಅಂದರೆ ಹಾಕ್ಕೋಬೋದು. ನಾನು ನಮ್ಮ ಪಾಪುಗೆ ಉಪ್ಪು ಹಾಕಿಲ್ಲ. ನೀವು ಬೇಕು ಅಂದರೆ ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಓಕೆನಾ? ಈ ಥರ ಇದೆ. ಈ ಪ್ರಮಾಣದಲ್ಲೇ ಇದ್ರೇ ಪಾಪು ಸ್ವಲ್ಪ ಲಿಕ್ವಿಡ್ ಇದ್ರೇ ಚೆನ್ನಾಗಿರುತ್ತೆ. ಗಟ್ಟಿ ತಣ್ಣಗಾದ್ಮೇಲೆ ಇದಕ್ಕಿಂತ ಚೂರು ಗಟ್ಟಿ ಆಗುತ್ತೆ. ಸೊ ಅಲ್ಲಿ ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಇರ್ಬೇಕಾದ್ರೆ ಊಬಿ ಊಬಿ ತಿನ್ನಿಸಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಕಾಣಿಸ್ತದೆ ಅಲ್ವಾ? ಈ ಥರನೇ ನೀವು ಕೂಡ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೀವು ಕೂಡ ಇದೇ ಥರ ಟ್ರೈ ಮಾಡಿ. Thank you friends, thank you so much.